ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಹಿಮಾಚಲ ಪ್ರದೇಶದ ಮನಾಲಿಯಲ್ಲಿರುವಂತಹ ಒಂದು ವಿಶಿಷ್ಟವಾದ ದೇವಾಲಯ ವಸಿಷ್ಠ ಕುಂಡ ಹಾಗೂ ಅಲ್ಲಿರುವಂತಹ ಬಿಸಿ ನೀರಿನ ಬುಗ್ಗೆಗಳು ಹಾಗೂ ಅಲ್ಲಿರುವ ದೇವಾಲಯಗಳ ಇತರ ದೇವಾಲಯಗಳ ಮಾಹಿತಿಯನ್ನು ಕೂಡ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ನೀಡ್ತಾ ಇದ್ದೇನೆ. ಮತ್ತೆ ತಡ, ಬನ್ನಿ ಪ್ರಾರಂಭ ಮಾಡೋಣ. ಸೊ ಈ ವಸಿಷ್ಠ ದೇವಾಲಯ ಇರೋದು ಮನಾಲಿಯಲ್ಲಿ ಸುಮಾರು ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಮನಾಲಿಯಿಂದ ಒಂದು ಬಿಯಾಸ್ ನದಿ ಹರಿಯುತ್ತೆ, ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ಒಂದು ರೀತಿ ಎತ್ತರವಾದ ಪ್ರದೇಶ, ನಡ್ಕೊಂಡು ಹೋಗಬೇಕು. ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಕೂಡ ಇದ್ದಾವೆ. ಸೊ ಮೊದಲು ನೋಡಿದ ನಾವಲ್ಲಿ ಪಾರ್ಕಿಂಗ್ ಸ್ಥಳ, ಅಲ್ಲಿವರೆಗೂ ಕೂಡ ವಾಹನಗಳು ಬರ್ತವೆ. ಅದರ ನಂತರ ನಾವು ನಡ್ಕೊಂಡು ಹೋಗಬೇಕಾಗತ್ತೆ. ಸೊ ಸಾಕಷ್ಟು ಅಂಗಡಿ ಮಳಿಗೆಗಳಿದ್ದಾವೆ. ಸೊ ವ್ಯಾಪಾರ ಮಾಡುವಂಥವ್ರು, ಹೋಟೆಲ್ಗಳಿದ್ದಾವೆ, ಊಟ ಮಾಡುವಂಥವ್ರು ಮಾಡ್ಬೋದು. ಸೊ ಇದು ನಾವು ಬರ್ತಾ ಇರುವಂಥದ್ದು ವಸಿಷ್ಠ ದೇವಾಲಯವನ್ನು ನೋಡೋಣ ಅಂತ. ಸೊ ಮೊದಲು ಸಿಗುವಂಥದ್ದು ಒಂದು ಶಿವನ ದೇವಾಲಯ. ಇಲ್ಲಿ ಮೂರು ಥರ ದೇವಾಲಯಗಳನ್ನು ನಾವಿಲ್ಲಿ ನೋಡಿದ್ವಿ. ಒಂದು ಶಿವನ ದೇವಾಲಯ, ಇನ್ನೊಂದು ವಸಿಷ್ಠ ಮಹರ್ಷಿಯ ದೇವಾಲಯ, ಮತ್ತೊಂದು ರಾಮರ ದೇವಾಲಯ. ಸೊ ಸಾಕಷ್ಟು ಜನಸಂದಣಿ ಕೂಡ ಇತ್ತು. ಆ ಜನಸಂದಣಿಯಲ್ಲಿ ವಿಡಿಯೋನ ಮಾಡೋದು ಸ್ವಲ್ಪ ಕಷ್ಟನೇ. ನಾವು ಹೋಗಿದ್ದು ಮನಾಲಿಯಲ್ಲಿ ಸಂಜೆ ಸಮಯದಲ್ಲಿ. ಸೊ ಆ್ಯಕ್ಚುಲಿ ನವಂಬರ್ ಡಿಸೆಂಬರ್ ಸೀಸನಲ್ಲಿ ಹೋದರೆ ಇಲ್ಲೆಲ್ಲ ಹಿಮ ಬೀಳ್ತಾ ಇರುತ್ತಂತೆ, ಸ್ನೋ ಬೀಳ್ತಾ ಇರುತ್ತೆ. ಬಟ್ ನಾವು ಹೋಗಿದ್ದು ಅಕ್ಟೋಬರ್ ಸೀಸನ್ನು, ಹಾಗಾಗಿ ಅಷ್ಟೊಂದು ಏನು ಸ್ನೋ ಇರಲಿಲ್ಲ. ಸೊ ಈಗ ನಾವು ಈಗ ನೋಡ್ತಾ ಇರುವಂತಹ ದೇವಾಲಯ ಬಂದು ಒಂದು ಶಿವನ ದೇವಾಲಯ. ಸೊ ಹಳೆಯ ಒಂದು ಪ್ರಾಚೀನ ಕಾಲದ ದೇವಾಲಯಗಳನ್ನ ನಾವಿಲ್ಲಿ ನೋಡ್ಬೋದು. ಮನಾಲಿಯ ಒಂದು ಸಂಸ್ಕೃತಿಯನ್ನು ನಾವಿಲ್ಲಿ ನೋಡ್ಬೋದು. ಒಂದು ಶಿವಲಿಂಗ ಕಾಣಿಸ್ತಾ ಇದೆ. ಸೊ ಹಾಗೆ ಇಲ್ಲೆಲ್ಲ ಆ ಮರದ ಕೆತ್ತನೆಗಳಲ್ಲಿ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ನಾವಿಲ್ಲಿ ನೋಡ್ಬೋದು, ಮರದ ಕೆತ್ತನೆಗಳಲ್ಲೇ ಮಾಡಿರ್ತಾರೆ. ಅದನ್ನು ಕತ್ಕುನಿ ವಾಸ್ತುಶಿಲ್ಪ ಶೈಲಿಯಲ್ಲಿ ಮಾಡಿರುವಂಥದ್ದು ಅಂತ ಹೇಳ್ತಾ ಇದ್ರು. ಸೊ ಈಗ ನಾವು ನೋಡ್ತಾ ಇರುವಂಥ ದೇವಾಲಯ ವಸಿಷ್ಠ ಮಹರ್ಷಿಯ ದೇವಾಲಯ. ನಮಗೆಲ್ಲ ಗೊತ್ತು, ಇದು ಅತ್ಯಂತ ಪುರಾತನವಾದ ಹಿಂದೂ ದೇವಾಲಯ. ಏಳು ಮಹಾನ್ ವೈದಿಕ ಋಷಿಗಳಲ್ಲಿ ಒಬ್ಬರಾದಂತಹ, ಅಂದರೆ ಸಪ್ತ ಋಷಿಗಳು ಅಂತ ಏನು ಕರಿತಿದ್ವಲ್ಲ, ಅದರಲ್ಲಿ ಒಬ್ಬರಾದಂಥ ಋಷಿ ವಸಿಷ್ಠರಿಗೆ ಸಮರ್ಪಿತವಾಗಿರುವಂತಹ ಒಂದು ದೇವಾಲಯ. ಇನ್ನು ವಸಿಷ್ಠ ಮಹರ್ಷಿಗಳು ರಘು ರಾಜವಂಶದ ಕುಲಗುರುಗಳಾಗಿದ್ದಂಥವ್ರು. ಅಂದರೆ ನಮ್ಮ ಭಗವಂತ ರಾಮ ಮತ್ತು ಅವರ ಸಹೋದರ ಲಕ್ಷ್ಮಣ ಏನಿದ್ದಾರೆ ಅವರಿಗೆಲ್ಲ ಶಿಕ್ಷಕರಾಗಿದ್ದಂಥವ್ರು. ಮಹಾಲಿಯ ಒಂದು ಸಂಸ್ಕೃತಿ, ಹಿಮಾಚಲ ಪ್ರದೇಶದ ಒಂದು ಸಂಸ್ಕೃತಿ ನೋಡ್ಬೋದು. ಸೊ ಇಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾ ಬಿಡ್ತಿರಲಿಲ್ಲ, ಆದರೂ ಒಂದು ಕವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅದು ನಾವು ನೋಡಿದ್ದೀಗ ಮಹರ್ಷಿ ವಶಿ ವಸಿಷ್ಠ ಮಹರ್ಷಿಗಳ ಒಂದು ಪ್ರತಿಕೃತಿಯನ್ನು.
ಅಲ್ಲಿನ ಮರದ ಕೆತ್ತನೆಯನ್ನು ನಾವಿಲ್ಲಿ ನೋಡ್ಬೋದು. ಇದು ಹಿಮಾಲಯನ್ ಕತ್ಕುನಿ ವಾಸ್ತುಶಿಲ್ಪ ಶೈಲಿಯಲ್ಲಿ ಸಂಕೀರ್ಣವಾದಂತಹ ಮರದ ಕೆತ್ತನೆಗಳು ಮತ್ತು ಭಿತ್ತಿ ಚಿತ್ರಗಳೊಂದಿಗೆ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಸೊ ದೇವಾಲಯ ಪ್ರತಿದಿನ ಅಂದರೆ ವಾರದಲ್ಲಿ ಪ್ರತಿದಿನ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ತೆರೆದಿರುತ್ತೆ. ಸೊ ಈ ದೇವಾಲಯಕ್ಕೆ ಯಾವುದೇ ರೀತಿಯ ಒಂದು ಪ್ರವೇಶ ಶುಲ್ಕ ಇಲ್ಲ. ಸೊ ಮಧ್ಯಾಹ್ನದ ಅವಧಿಯಲ್ಲಿ ದೇವಾಲಯದ ಬಾಗಿಲನ್ನು ಹಾಕಿರ್ತಾರೆ. ಎರಡೂವರೆಯಿಂದ ಮೂರು ಗಂಟೆ ಅಲ್ಲಿ ಸೂಚನಾ ಫಲಕಗಳನ್ನು ಕೂಡ ಹಾಕಿದ್ದಾರೆ. ಸೊ ಅಲ್ಲಿನ ದೇವಾಲಯದ ಒಂದು ವಾಸ್ತುಶಿಲ್ಪಕಲೆ ನಿಮಗೆಲ್ಲರಿಗಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ಬಿಸಿ ನೀರಿನ ಬುಗ್ಗೆಗಳೂ ಇದ್ದಾವೆ ಮನಾಲಿಯಲ್ಲಿ. ಸೊ ನಾವೀಗಾಗಲೇ ಮಣಿಕರಣ್ನಲ್ಲಿನ ಒಂದು ಬಿಸಿ ನೀರಿನ ಬುಗ್ಗೆ ಬಗ್ಗೆ ನಿಮಗೆ ಹೇಳಿದ್ದೆ, ವಿಡಿಯೋ ಕೂಡ ತೋರಿಸಿದ್ವಿ. ಸೊ ಈ ವಸಿಷ್ಠ ಕುಂಡದಲ್ಲೂ ಕೂಡ ಹಲವಾರು ಬಿಸಿ ನೀರಿನ ಬುಗ್ಗೆಗಳನ್ನ ನಾವು ನೋಡ್ತಾ ಹೋಗ್ತೇವೆ. ಇದು ವಸಿಷ್ಠ ದೇವಾಲಯದ ಒಂದು ಸಂಕೀರ್ಣ. ಇಲ್ಲಿ ಇರುವಂತಹ ಬಿಸಿ ನೀರಿನ ಬುಗ್ಗೆಗಳು ಏನಿದ್ದಾವೆ, ಪುರುಷರಿಗೆ ಮತ್ತು ಮಹಿಳೆಯರಿಗೆ ಸಪ್ರೇಟ್ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸೊ ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿರುವಂಥ ಬಿಸಿ ನೀರಿನ ಬುಗ್ಗೆಗಳು ಔಷಧೀಯ ಗುಣಗಳನ್ನು ಹೊಂದಿರ್ತವೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿನ ಜನರು ತಮ್ಮ ದೇಹ, ಮನಸ್ಸು, ಆತ್ಮವನ್ನು ಗುಣಪಡಿಸ್ಕೊಳ್ಳೋದಕ್ಕೆ ಅಥವಾ ಪುನರ್ಯೌವನವನ್ನುಗೊಳಿಸುವಂಥ ಒಂದು ಸ್ಥಳ ಅಂತ ನಂಬಿದ್ದಾರೆ. ಹಾಗೆ ಇಲ್ಲಿ ಔಷಧಿ ಗುಣಗಳಿದೆ. ಸೊ ಅದರಲ್ಲಿ ಸಲ್ಫರ್ ಮತ್ತು ಇತರ ಖನಿಜಗಳಿಂದ ಸಮೃದ್ಧವಾಗಿರೋದ್ರಿಂದ ಇದು ಹಲವಾರು ಚರ್ಮ ರೋಗ, ಕೀಲು ನೋವು, ಸ್ನಾಯು ನೋವು, ಇತರೆ ಕಾಯಿಲೆಗಳನ್ನು ಗುಣಪಡಿಸುತ್ತೆ ಅಂತ ಒಂದು ನಂಬಿಕೆ ಇದೆ. ನಾವೀಗ ನೋಡ್ತಾ ಇರೋವಂಥದ್ದು ಅದೇ ಒಂದು ಬಿಸಿ ನೀರಿನ ಬುಗ್ಗೆ ಇರುವಂತಹ ಒಂದು ಸ್ಥಳ. ಸೊ ಇಲ್ಲಿ ಈ ಒಂದು ಸ್ಥಳದಲ್ಲಿ ಬೆಟ್ಟದ ಮೇಲಿಂದ ಈ ಒಂದು ಸ್ಥಳದಲ್ಲಿ ಬಿಸಿ ನೀರಿನ ಬುಗ್ಗೆ ಬರ್ತಾ ಇದೆ. ಸೊ ಇದನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಜನಗಳು ಸ್ನಾನವನ್ನು ಮಾಡುವಂಥದ್ದು, ತಮ್ಮ ಏನು ವಿಶ್ರಾಂತಿಯನ್ನು ಪಡಿಬೋದು. ಸೊ ಬಿಸಿ ನೀರಿನ ಬುಗ್ಗೆಗಳು ವಿಶ್ರಾಂತಿ ಮತ್ತು ಹಿತವಾದ ಪರಿಣಾಮವನ್ನು ಹೊಂದಿದೆ. ಯಾಕಂದರೆ ಅವು ಒತ್ತಡ, ಆಂತರಿಕ ಮತ್ತು ಆಯಾಸವನ್ನು ಕೂಡ ನಿವಾರಿಸ್ತವೆ ಅನ್ನೋ ನಂಬಿಕೆ ಇಲ್ಲಿದೆ. ನಾವಿಲ್ಲಿ ಒಂದು ನೆನಪಿಡಬೇಕು, ಸ್ನಾನ ಮಾಡಬೇಕಾದ್ರೆ ನೈರ್ಮಲ್ಯ ಮತ್ತು ಗೌರವದ ನಿಯಮಗಳನ್ನು ನಾವಿಲ್ಲಿ ಅನುಸರಣೆ ಮಾಡಬೇಕಾಗತ್ತೆ. ಸೊ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಇನ್ನು ಇದಾದ ನಂತರ ನಾವು ತೆರಳಿದ್ದು ಅಲ್ಲೇ ಇರುವಂತಹ ರಾಮ, ಲಕ್ಷ್ಮಣ, ಸೀತೆಯ ಒಂದು ದೇವಾಲಯವನ್ನು ನೋಡೋದಕ್ಕೆ. ಸೊ ಈಗ ಒಂದು ಪ್ರತೀತಿ ಇರೋ ರೀತಿ ವಸಿಷ್ಠ ಮಹರ್ಷಿಗಳಿಗೆ ಒಂದು ತೊಂದರೆ ಆದಾಗ ಆ ಲಕ್ಷ್ಮಣ ಬಂದು ಇಲ್ಲಿ ಬಾಣವನ್ನು ಬಿಟ್ಟು ಒಂದು ಬಿಸಿ ನೀರಿನ ಬುಗ್ಗೆ ಬಂತು ಅಂತ ಕೂಡ ಒಂದು ನಂಬಿಕೆ ಇದೆ. ನಾವೀಗ ನೋಡ್ತಾ ಇರುವಂಥದ್ದು ರಾಮ, ಲಕ್ಷ್ಮಣ, ಸೀತೆಯ ಒಂದು ದೇವಾಲಯವನ್ನು ಕಾಣ್ತಾ ಇದ್ದೇವೆ. ಸೊ ವಿಷ್ಣು ರೂಪವೇ ಇಲ್ಲಿ ರಾಮ ಅಂತಲೂ ನಂಬಿದ್ದಾರೆ. ಸೊ ರಾವಣ ಏನು ವಸಿಷ್ಠ ಮಹರ್ಷಿಗಳ ಜೊತೆ ಒಂದು ಯುದ್ಧವನ್ನು ಮಾಡ್ತಾನೆ. ಮಾಡಿದಾಗ ಅವರ ಪುತ್ರರತ್ನರನ್ನೆಲ್ಲ ಸಾಯಿಸ್ತಾನೆ. ವಸಿಷ್ಠರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ ನದಿಗೆ ಬಿದ್ದು. ಆಗ ವಿಷ್ಣು ಅವರನ್ನು ತಡೆದು ಈ ಒಂದು ಪ್ರದೇಶದಲ್ಲಿ ನೀನು ನೆಲೆಸು ಅಂತ ಹೇಳಿ ಹೇಳ್ತಾರೆ ಅಂತ ಬಂದಿದೆ, ಒಂದು ಮಾಹಿತಿ ಇದೆ. ಪುತ್ರರತ್ನರೆಲ್ಲ ಮತ್ತೆ ಪುನರ್ಜನ್ಮಗೊಳಿಸ್ತಾರಂತೆ. ಸೊ ಈ ಒಂದು ಸ್ಥಳದಲ್ಲಿ ವಸಿಷ್ಠ ಮಹರ್ಷಿಗಳು ಬಂದು ನೆಲೆಯಾಗಿದ್ದಾರೆ ಅಂತ ಹೇಳಿ ಇಲ್ಲಿನ ಹಿಮಾಚಲ ಪ್ರದೇಶದ ಜನರೆಲ್ಲರ ನಂಬಿಕೆ. ಸೊ ಉತ್ತಮವಾದಂಥ ಒಂದು ಸ್ಥಳ. ಸಾಧ್ಯವಾದರೆ ಎಲ್ಲರೂ ಕೂಡ ಮನಾಲಿಗೆ ಬಂದಾಗ ಈ ಒಂದು ದೇವಾಲಯ, ವಸಿಷ್ಠ ದೇವಾಲಯ, ರಾಮ ದೇವಾಲಯ ಹಾಗೂ ಶಿವನ ದೇವಾಲಯವನ್ನು ದರ್ಶನ ಮಾಡಿ. ಹಿಮಾಚಲ ಪ್ರದೇಶದ ಮನಾಲಿಗೆ ಭೇಟಿ ಕೊಟ್ಟಾಗ ನೀವು ಈ ಸ್ಥಳಗಳನ್ನು ಮಿಸ್ ಮಾಡದೆ ನೋಡಲಿ ಅಂತ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸೊ ಇದೇ ರೀತಿ ಇನ್ನೂ ಹಿಡಿಂಬ ದೇವಾಲಯದ ಬಗ್ಗೆ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋವನ್ನು ನೋಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು.